ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಮನೆಯೊಳಗಿನವರ ಸಹಾಯ ಸಹಕಾರ ಇಲ್ಲದೆ ಮನೆಯೊಳಗೆ ದಾಳಿ ನಡೆಯೋಕೆ ಸಾಧ್ಯನಾ? ಕಾಶ್ಮೀರದ ಪಹಲ್ಗಾಮ್ ಸಮೀಪ ನಡೆದಿರುವ ಉಗ್ರರ ಕ್ರೂರ ದಾಳಿಯಲ್ಲೂ ಕಾಶ್ಮೀರದಲ್ಲೇ ಇರುವವರ ಸಹಕಾರವೂ ಇರೋ ಬಗ್ಗೆ ಶಂಕೆ ವ್ಯಕ್ತ ಆಗಿದೆ. ಹೀಗಾಗಿ ಲಷ್ಕರ್ ಎ ತೊಯ್ಬಾ ಸಂಘಟನೆಯೊಂದಿಗೆ ಸಕ್ರಿಯರಾಗಿದ್ದ ಉಗ್ರರ ಮನೆಗಳನ್ನ ಜಮ್ಮು ಮತ್ತು ಕಾಶ್ಮೀರದ ಪೊಲೀಸರು, ಭಾರತದ ಭದ್ರತಾ ಪಡೆಗಳು ಧ್ವಂಸಗೊಳಿಸುತ್ತಿದ್ದಾರೆ. ಉಗ್ರರಿಂದ ನೆರವು ಪಡೆದಿದ್ದವರ ಮನೆಗಳು ಈಗ ಸರ್ವನಾಶ ಆಗ್ತಾ ಇದೆ. ಹಂತಕರ ಹೆಡೆಮುರಿ ಕಟ್ಟೇ ಕಟ್ತೀವಿ ಅಂತ ಪಣ ತೊಟ್ಟಿರೋ ಸೈನಿಕರು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಮತ್ತೆ ಮೂವರು ಶಂಕಿತ ಉಗ್ರರ ಮನೆಯನ್ನ ಉರುಳಿಸಿದ್ದಾರೆ. ಈ ಮೂಲಕ ಈವರೆಗೂ ಉಗ್ರರಿಗೆ ಸಂಬಂಧಿಸಿದ ಒಟ್ಟು ಒಂಬತ್ತು ಮನೆಗಳನ್ನ ನೆಲಸಮ ಮಾಡಿದ್ದಾರೆ. ಉಗ್ರರ ವಿರುದ್ಧ ಸಮರ ಸಾರಿರೋ ಭಾರತ ಸರ್ಕಾರ ಬಂಡೀಪೋರಾ, ಪುಲ್ವಾಮಾ ಮತ್ತು ಶೋಪಿಯಾನ್ ಜಿಲ್ಲೆಗಳಲ್ಲಿ ಉಗ್ರರಿಗೆ ಸೇರಿದ ಎಲ್ಲ ಆಸ್ತಿಗಳನ್ನ ನಾಶ ಮಾಡೋ ಮೂಲಕ ಉಗ್ರರ ಬೇರುಗಳನ್ನ ಸಂಪೂರ್ಣ ಕಿತ್ತೊಗೆಯೋ ಕೆಲಸ ಮಾಡ್ತಾ ಇದೆ. ಆತ್ಮೀಯರೇ, ಉನ್ನತ ಮೂಲಗಳ ವರದಿ ಪ್ರಕಾರ ಅಶನ್ ಉಲ್ ಹಕ್ ಅನ್ನೋ ಉಗ್ರ ಎರಡು ಸಾವಿರದ ಹದಿನೆಂಟರಲ್ಲಿ ಪಾಕಿಸ್ತಾನದಲ್ಲಿ ತರಬೇತಿ ಪಡೆದು ಇತ್ತೀಚೆಗಷ್ಟೇ ಕಾಶ್ಮೀರದೊಳಗೆ ನುಗ್ಗಿದ್ದ. ಹಾಗೆ ಲಷ್ಕರ್ನ ಕಮಾಂಡರ್ ಶಾಹಿದ್ ಅಹಮದ್ ಕುಟ್ಟೈ ಹತ್ತಾರು ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾನೆ. ಹೀಗಾಗಿ ಇವರೆಲ್ಲರ ಮನೆಗಳನ್ನ ಸರ್ವನಾಶ ಮಾಡಲಾಗಿದೆ. ಜೊತೆಗೆ ಉಗ್ರರ ಬೆನ್ನತ್ತಿರುವ ಭದ್ರತಾ ಪಡೆಗಳು ಅವರಿಗೆ ಸೇರಿದ ಮನೆಗಳನ್ನು ಹುಡುಕ್ತಾ ಇದೆ. ಕಳೆದ ವರ್ಷ ಉಗ್ರ ಪಟ್ಟಿಗೆ ಸೇರಿದ್ದ ಅದಾನ್ ಶಾಫಿಯಾ ಮನೆಯನ್ನು ಹೊಡೆದುರುಳಿಸಲಾಗಿದೆ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಉಗ್ರರನ್ನ ಹುಡುಕಿ ಹುಡುಕಿ ತಕ್ಕ ಪಾಠ ಕಲಿಸೋದಾಗಿ ಪ್ರಧಾನಿ ಮೋದಿ ಶಪಥ ಮಾಡಿದ್ದಾರೆ. ಹೀಗಾಗಿ ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ಐಎ ಪಹಲ್ಗಾಮ್ ದುಷ್ಕೃತ್ಯದ ಪೂರ್ಣ ತನಿಖೆಯನ್ನ ಕೈಗೆತ್ತಿಕೊಂಡಿದೆ. ಈ ಮಧ್ಯೆ ಪಹಲ್ಗಾಮ್ನಲ್ಲಿ ರಕ್ತದ ಕೋಡಿ ಹರಿಸಿದ ಉಗ್ರರು ಭಾರತ ಬಿಟ್ಟು ಪಾಕಿಸ್ತಾನಕ್ಕೆ ಕಾಲ್ಕಿತ್ತಿದ್ದಾರೆ. ಹೀಗಾಗಿ ಗಡಿ ನಿಯಂತ್ರಣ ರೇಖೆಯ ಬಳಿ ಪಾಕಿಸ್ತಾನದ ಪಡೆಗಳಿಂದ ನಿರಂತರ ಗುಂಡಿನ ದಾಳಿ ನಡೀತಾ ಇದೆ. ಅದರ ಜೊತೆಗೆ ಕಾಶ್ಮೀರದ ಹಲವು ಭಾಗಗಳಲ್ಲಿ ಉಗ್ರರ ಜೊತೆಗೆ ಕಾದಾಟ ಕೂಡ ನಡೀತಾ ಇದೆ. ಆತ್ಮೀಯರೇ, ಪಹಲ್ಗಾಮ್ ಉಗ್ರ ದಾಳಿ ಬೆನ್ನಲ್ಲೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಗಡಿಯಲ್ಲಿ ಉದ್ವಿಗ್ನತೆ ಶುರುವಾಗಿದ್ದು ಯಾವಾಗ ಬೇಕಾದರೂ ಯುದ್ಧ ಶುರುವಾಗೋ ಸಾಧ್ಯತೆ ಇದೆ. ಈಗಾಗಲೇ ಭಾರತ ರಾಜತಾಂತ್ರಿಕ ಪ್ರತೀಕಾರವನ್ನ ಪಾಕ್ ವಿರುದ್ಧ ತೆಗೆದುಕೊಂಡಿದ್ದು, ಸಿಂಧೂ ಜಲ ಒಪ್ಪಂದ ರದ್ದುಗೊಳಿಸಿರೋದು ಸೇರಿ ವಾಘಾ ಗಡಿಯನ್ನ ಮುಚ್ಚೋ ಕೆಲಸ ಮಾಡಿದೆ. ಇದರ ಬೆನ್ನಲ್ಲೇ ಶಿಮ್ಲಾ ಒಪ್ಪಂದವನ್ನ ಪಾಕಿಸ್ತಾನ ರದ್ದುಗೊಳಿಸಿದ್ದು ಗಡಿಯಲ್ಲಿ ಕದನ ವಿರಾಮವನ್ನ ಘೋಷಿಸುತ್ತಿದೆ. ಇವೆಲ್ಲ ಯುದ್ಧಕ್ಕೆ ಮುನ್ನುಡಿ ಬರೆದಂತೆ ಕಾಣ್ತಾ ಇದೆ. ಇದರ ನಡುವೆ ಭಾರತೀಯ ಸೇನೆ ಮತ್ತು ನೌಕಾಪಡೆ ಸಾಮಾಜಿಕ ಜಾಲತಾಣದಲ್ಲಿ ಮಾಡಿರೋ ಪೋಸ್ಟ್ ಕುತೂಹಲ ಸೃಷ್ಟಿಸಿದೆ. ಎರಡೂ ಪಡೆಗಳ ನಿಗೂಢ ಪೋಸ್ಟ್ಗಳು ಪಾಕಿಸ್ತಾನದ ಆತಂಕ ಹೆಚ್ಚಿಸಿದೆ. ಆತ್ಮೀಯರೇ, ಪಹಲ್ಗಾಮ್ ದಾಳಿ ಬೆನ್ನಲ್ಲೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯಾವ ಕ್ಷಣದಲ್ಲೂ ಏನ್ ಬೇಕಾದರೂ ಆಗಬಹುದು. ಹೀಗಾಗಿಯೇ ಭಾರತೀಯ ವಾಯುಪಡೆ ಸಮರಾಭ್ಯಾಸ ನಡೆಸಿ ಪಾಕಿಸ್ತಾನಕ್ಕೆ ಸ್ಪಷ್ಟ ಸಂದೇಶ ನೀಡಿದೆ. ಅದರಲ್ಲೂ ರಫೇಲ್ನ ಆಕ್ರಮಣ ಅಭ್ಯಾಸಕ್ಕೆ ಒಳಪಡಿಸಿರುವುದು ಯುದ್ಧಕ್ಕೆ ನಾವು ರೆಡಿ ಅನ್ನೋ ಸಂದೇಶವನ್ನ ಪಾಕ್ಗೆ ಇಂಡಿಯನ್ ಏರ್ ಫೋರ್ಸ್ ಕಳುಹಿಸಿದೆ. ಇದರ ಬೆನ್ನಲ್ಲೇ ಇಂಡಿಯನ್ ಆರ್ಮಿ ಹಾಗೂ ಇಂಡಿಯನ್ ನ್ಯಾವಿ ತಮ್ಮ ತಮ್ಮ ಅಧಿಕೃತ ಸೋಷಿಯಲ್ ಹ್ಯಾಂಡಲ್ಗಳಲ್ಲಿ ನಿಗೂಢ ಪೋಸ್ಟ್ ಮಾಡೋ ಮೂಲಕ ಪಾಕಿಸ್ತಾನದ ಎದೆ ಬಡಿತ ಹೆಚ್ಚಿಸುವಂತೆ ಮಾಡಿದೆ. ಎರಡೂ ಪಡೆಗಳು ಕೂಡ ನಾವು ಯುದ್ಧಕ್ಕೆ ರೆಡಿ ಎಂಬ ಅರ್ಥದಲ್ಲಿ ಪೋಸ್ಟ್ ಮಾಡಿರುವುದು ಭಾರತ ಪಾಕ್ ವಿರುದ್ಧ ಕದನಕ್ಕೆ ರೆಡಿಯಾಗಿರೋ ರೀತಿ ಕಾಣ್ತಾ ಇದೆ. ಯಾಕಂದ್ರೆ ರಕ್ಷಣಾ ಪಡೆಗಳು ಮಾಡಿರೋ ಟ್ವೀಟ್ನಲ್ಲಿ ಯಾವುದೇ ಪ್ರದೇಶವಾಗಿರಲಿ ನಮಗೆ ಕಠಿಣ ಅಲ್ಲ, ಯಾವುದೇ ಮಿಷನ್ ನಮಗೆ ದೂರ ಅಲ್ಲ, ಆಪರೇಷನ್ಗೆ ನಾವು ಈಗಲೂ ರೆಡಿ ಅಂತ ಬರೆದಿರೋದು ಪಾಕಿಸ್ತಾನಕ್ಕೆ ಚಡ್ಡಿ ಒದ್ದೆ ಮಾಡುವಂತೆ ಮಾಡಿದೆ. ಆತ್ಮೀಯರೇ, ಈ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಪ್ರಧಾನಿ ನರೇಂದ್ರ ಮೋದಿ ನೂರ ಇಪ್ಪತ್ತೊಂದನೇ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಪರಿಸ್ಥಿತಿ ಬಗ್ಗೆ ಮಾತನಾಡಿದ್ದಾರೆ. ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ನಲ್ಲಿ ನಡೆದ ದಾಳಿಯಿಂದಾಗಿ ಭಾರತೀಯರ ರಕ್ತ ಕುದೀತಾ ಇದೆ. ಪಹಲ್ಗಾಮ್ ದಾಳಿಯಲ್ಲಿ ಮೃತಪಟ್ಟ ಸಂತ್ರಸ್ತರಿಗೆ ಖಂಡಿತವಾಗಿಯೂ ನ್ಯಾಯ ಸಿಕ್ಕೇ ಸಿಗುತ್ತೆ. ದಾಳಿಕೋರರ ವಿರುದ್ಧ ಅತ್ಯಂತ ಕಠೋರ ಕ್ರಮ ತೆಗೆದುಕೊಳ್ತೀವಿ ಅಂದಿದ್ದಾರೆ. ಇದು ಪಾಕಿಸ್ತಾನಿಯರ ಎದೆ ಬಡಿತ ಹೆಚ್ಚಿಸಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.